ಸ್ನೇಹಿತರೆ, ಇದೆ ನೋಡುತ್ತಾರಲ್ಲ ಸರಿಯಾಗ್Ghat ರೀ, ಆಯೋಧ್ಯ ರಾಮ ಮಂದಿರದಾಗ ಅದ ರೀ ಇದು. ನೋಡ್ರಿ, ನಾ ಇಲ್ಲಿ ಬಂದೀನಿ ಇವಾಗ 5, 5:30 ಆಗ್ಯದ್ರಿ, 5:40 ನಿಮಿಷ ಆಗ್ಯದ್ರಿ ಬಂದೀನಿ ರೀ. ಇವತ್ತು ಜನವರಿ 14, ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು ರೀ ಎಲ್ಲರಿಗೂ. ಮತ್ತು ನೋಡ್ರಿ, ಇದು ಎಷ್ಟು ಭಾರಿ ಅದ ರೀ, ಅಲ್ಲಿದ್ಕಿಂತ ಮಸ್ತ್ ಅನ್ಸುತ್ತೆ ರೀ. ನೋಡ್ರಿ, ಸೂರ್ಯ ಸಾಬ್ರು ಮುಣಗು ರೀ ಎಲ್ಲ ಇಲ್ಲಿ ನೋಡ್ಬೋದು ನೀವು. ಮಸ್ತ್. ಈಗ ನೋಡ್ರಿ, ಇದ್ರ ಒಳಗೆ ಏನು ಇಟ್ರ ನೋಡ್ರಿ, ಮನುಷ್ಯ ನೋಡ್ರಿ, ಮನುಷ್ಯ ಅಲ್ರಿ ಅದು ಆ್ಯಕ್ಚುಲಿ ಇದು ಅದ ರೀ, ಗೊಂಬೆ ಅದ ರೀ. ಅಂತ ದೊಡ್ಡ ಗೊಂಬೆ ಇಟ್ರ ನೋಡ್ರಿ ಇಲ್ಲಿ. ಈಗ ಹೊತ್ತು ಮುಣಿಗಿನ ಇಲ್ಲಿ ಪೂಜೆ ಆತದ ರೀ, ಸರಿಯಾಗ್ಘಾಟ್ದಾಗ ಇಲ್ಲಿ ಪೂಜೆ ಆಗ್ತದ. ಮತ್ತು ಇಲ್ಲಿ ಭೀ ಸ್ನಾನ ಮಾಡ್ತಾರೆ. ಇಲ್ಲಿ ಭೀ ಸ್ನಾನ ಮಾಡ್ಕೇಸಿಂದ್ರ ಗುಡಿ ಹೋಗೋರು ಹೋಗ್ಬೋದು. ಅಂದ್ರೆ ನಾ ಅಂತೂ ಮನೆಗೆ ಸ್ನಾನ ಮಾಡೇನಿ ರೀ, ಯಾಕಂದ್ರೆ ಬೆಳಗ್ಗೆ ಎದ್ದು ಇಲ್ಲಿ ಬರೋಕ್ಕಾಗಿಲ್ಲ ನನಗೆ. ಅಟ್ ಬಕ್ಕಳು ಚಳಿ ಇದ್ದು ಅಲ್ರಿ, ಚಳಿಗಾಗಿ ಬರ್ಲಿಕ್ಕಾಗಿಲ್ಲ. ನೋಡ್ಬೋದು ನೀವು ವ್ಯೂಸ ಇಲ್ಲೆಲ್ಲ. ಮಣ್ಣು ನೋಡ್ರಿ ಎಷ್ಟು ಭಾರಿ ಅದ ರೀ. ಈಗ ಮಣ್ಣು ನೋಡ್ರಿ ಎಷ್ಟು ಇದಾದ್ರಿ, ಸಣ್ಣ ಮಣ್ಣ, ಭಾಳ ಸಣ್ಣ ಅದ್ರಿ ಮಣ್ಣು, ಮರುಭೂಮಿ ಇದ್ದಂಗೆ ಅದು. ಏನು ಮರುಭೂಮಿ, ಆ ಟಿವ್ಯಾಗ ನೋಡ್ತಾ ನೋಡ್ರಿ, ಅದೇನೋ ಮರುಭೂಮಿ ಆ ಮಣ್ಣ ತೋರಿಸ್ತಲ್ರಿ, ಆ ಥರ ಅದ ನೋಡ್ರಿ. ಮಸ್ತ್ ಅದ ನೋಡ್ರಿ. ಈಗ ನೋಡ್ರಿ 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 ನೋಡ್ರಿ, ಸೂಪರ್ ಅದ ರೀ. ಈಗ ಕೈಗೂ ಇದು ಹತ್ಕೊಳ್ಳಲ್ರಿ ಅದು ನೋಡ್ರಿ. ಈಗ ನೋಡ್ರಿ, ಏನು ಕೈಗೆ ಭೀ ಅಂಟ್ಕೊಳ್ಳಲ್ಲ ಏನಿಲ್ಲ ರೀ. ಬೋಟ್ಗಳು ನೋಡ್ರಿ ಇಲ್ಲಿ ಸಣ್ಣ ಸಣ್ಣ ಬೋಟ್ ಅವ್ರಿ. ಅಲ್ಲಿ ಪ್ರಯಾಗ್ರಾಜ್ದಾಗ ಬಕ್ಕು ದೊಡ್ಡ ದೊಡ್ಡ ಬೋಟ್ ಇದ್ರಿ, ಯಾಕಂದ್ರೆ ಅದು ಭಾಳ ದೊಡ್ಡ ನದಿ ಅದ್ರಿ. ಇದು ಭೀ ದೊಡ್ಡದದ ರೀ. ಆ ಕಡೆ ನೋಡ್ರಿ, ಅಲ್ಲಿ ಎಲ್ಲ ನೋಡ್ಬೋದ್ರಿ ಆ ಕಡೆ ಎಲ್ಲ. ಆದ್ರೆ ಇಲ್ಲಿ ಜರ ಸ್ವಲ್ಪ ಅಷ್ಟೇ ಸಣ್ಣ ಸಣ್ಣ ಬೋಟ್ ಅವ್ರಿ ಇಲ್ಲಿ. ಮಸ್ತ್ ಅದ್ರ ಅಂದ್ರ ಭೀ ವೆದರ. ಈಗ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾರೆ ರೀ, ಗಂಗಾ ಆರತಿ ಮಾಡ್ತಾರಂತ್ರಿ ಬಿ ಇಲ್ಲಿ ಬಿ. ಅದಕ್ಕಂತ ನೋಡೋಕೆ ಬಂದೀನಿ ರೀ. ಇವತ್ತು ಲಾಸ್ಟ್ ರೀ ಇಲ್ಲಿದು ಸಂಕ್ರಾಂತಿ ಹಬ್ಬದ ದಿನ ಜನವರಿ 14 ರೀ. ಇವತ್ತೇ ಲಾಸ್ಟ್ ಇಲ್ಲಿ ಕೊನೆ. ನಾಳೆ 15 ತಾರೀಕಿಗೆ ಇಲ್ಲಿಂದ ಪ್ರಯಾಣ ಎಲ್ಲಿಗೆ ಅಂದ್ರೆ ಇದಕ್ಕೆ ರೀ, MP Ujjain ರೀ, ಮಹಾಕಾಳ. ಅದು ಒಂದು ಜ್ಯೋತಿರ್ಲಿಂಗದಾಗ ಬರ್ತದೆ ರೀ ಮಹಾಕಾಳೇಶ್ವರಿ. ಅಲ್ಲಕ್ಕೆ ಅದು ಹೆಚ್ಚು ಆ್ಯಕ್ಚುಲಿ ನಂಗೆ ಹೆಚ್ಚು ಗೊತ್ತಿಲ್ಲ ರೀ, ಮಹಾಕಾಳ ಅಂತ ಅಂತಾರೆ ರೀ. ಮತ್ತು ಅಲ್ಲಿದಿಂದ ಇನ್ನೂ ಒಂದು ಏನಪ್ಪ ಅಂದ್ರೆ ಓಂಕಾರೇಶ್ವರ ಅಂತ್ರಿ ಅಲ್ರಿ. ಅಲ್ಲಿದಿಂದ 150 ಕಿಲೋಮೀಟ್ರ್. ನಾ ಆ್ಯಕ್ಚುಲಿ ಏನು ನಮ್ಮ ಕಲ್ಯಾಣ ಕರ್ನಾಟಕ ಕಲಬುರಗಿದಿಂದ ಬೈಕ್ ತೊಗೊಂಡು ಏನು ಬಂದಿನಲ್ರಿ, ಒಂದು ಹೆಮ್ಮೆ ಅನ್ಸುತ್ತೆ ರೀ. ನಿಮ್ಮದಿಂದ ನನಗೆ ಫುಲ್ ಸಪೋರ್ಟ್ ಸಿಕ್ಕದ್ರಿ, ಎಲ್ರಿಗೂ ಧನ್ಯವಾದ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಒಂದು ಸೈಡ್ 2000 ಕಿಲೋಮೀಟ್ರ್ ಆಗ್ಯದ್ರಿ. ಈಗ ತಿರುಗಿ ಅದೇ ರೂಟ್ ಬರ್ಬೇಕಂದ್ರೆ ನಾ ಆ್ಯಕ್ಚುಲಿ ಆ ರೂಟ್ ಬರಲ್ರಿ. ಯಾಕೆ ಆ ರೂಟ್ ಬರಲ್ಲಪ್ಪ ಅಂದ್ರೆ ಈಗ ಅದೇ ರೂಟ್ ಬಂದ್ರು 2000 ಬರ್ಬೇಕಾತ್ರಿ. ಅದೇ ಜರ ರೂಟ್ ಚೇಂಜ್ ಮಾಡ್ಕೊಂಡ್ರಿ ಲಕ್ನೋ ಮ್ಯಾಗಿಂದ ಹೋದಂದ್ರಿ ನನಗೆ ಮಹಾಕಾಳ ಇದು ರೀ, ಉಜ್ಜೈನ್ ಮಹಾಕಾಳ ಸಿಗ್ತದೆ ರೀ. ಅದೊಂದು ದರ್ಶನ ಮಾಡ್ಕೊಂಡು ಅಲ್ಲೇ ಓಂಕಾರೇಶ್ವರ ಅದಂತ್ರಿ, ಅದೊಂದು ಎರಡು ದರ್ಶನ ಮಾಡ್ಕೊಂಡು ಬರ್ತೀನಿ ರೀ. ಮೂರು ಜ್ಯೋತಿರ್ಲಿಂಗ ಆದಂಗೆ ಆತ್ರಿ. ಟೋಟಲ್ ಐದು ಜಾಗಕ್ಕೆ ಇದು ಆದಂಗೆ ಆತ್ರಿ. ಫಸ್ಟ್ ಪ್ರಯಾಗ್ರಾಜ್ ರೀ, ಆಮ್ಯಾಗ ಕಾಶಿ ವಿಶ್ವನಾಥ, ಆಮ್ಯಾಗ ಆಯೋಧ್ಯ ರಾಮ ಮಂದಿರ, ಮಹಾಕಾಳ ರೀ, ಉಜ್ಜೈನ್ ಮಹಾಕಾಳ ಮತ್ತು ಇದು ರೀ ಓಂಕಾರೇಶ್ವರ. ಐದು ದೇವ್ರು ಇದಾದಂಗೆ ಆತ್ರಿ. ಐದು ದೇವ್ರನಾಗ ಮೂರು ದೇವ್ರ ನಂದು ಕಂಪ್ಲೀಟ್ ಆತ್ರಿ. ಏನು ರೀ ಜ್ಯೋತಿರ್ಲಿಂಗ ರೀ, 12 ಜ್ಯೋತಿರ್ಲಿಂಗದಾಗ ಮೂರು ಜ್ಯೋತಿರ್ಲಿಂಗ ಕಂಪ್ಲೀಟ್ ಆಗ್ತದೆ. ಉಳ್ಕಿದ್ದು ನಿಮ್ಮ ಆಶೀರ್ವಾದ ಇತ್ತಂದ್ರೆ ಬೇಗ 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 ಉಳಿದಿದ್ರು 9 ಆಲೆ ತಳಿಕೇಸಂದ್ರೆ ಆಶೀರ್ವಾದ ಮಾಡಿರಿ. ಮತ್ತು ಕಮೆಂಟ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಲೈಕ್ನು ಕೊಡ್ರಿ. ಹಾಗೆ ಆದಷ್ಟು ಎಲ್ಲರ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿರಿ. ನಾವು ಬಡವ್ರ ಮಕ್ಕಳು ರೀ, ಬಡವ್ರ ಮಕ್ಕಳು ಬೆಳಿಬೇಕ್ರಿ. ಇದು ಯಾಕೆ ಹೇಳ್ತೀನಿ, ಹೇಳೋಕ್ಕೇನು ಸಂಕೋಚ ಇಲ್ರಿ. ನಾ ಬಡವ ಅಂತ ಹೇಳ್ಕೊಳಕ್ಕೆ ನಾನು ಒಂದು ಹೆಮ್ಮೆ ಅದ ರೀ. ಎಲ್ರಿಗೂ ಏನು ಮಾತಾಡ್ಬೇಕಂತಾರೆ ಬಾಯಾಗ ಮಾತೇ ಬರಲ್ರಿ. ಇನ್ನೊಂದು ಹೆಂಗೆ ರೀ, ವಿಡಿಯೋದಾಗ ಎಡಿಟಿಂಗ ಚಲೋ ಆಗಲ್ಲ ಆಗ್ಯದ್ರಿ. ಯಾಕೆ ಚಲೋ ಆಗಲ್ಲ ಅಂದ್ರೆ ನಮ್ಗೆ ಎಷ್ಟು ಬರ್ತಾ ಅಷ್ಟೇ ಮಾಡಿ ಹಾಕಿರ್ತೀನಿ ರೀ. ಯಾಕಂದ್ರೆ ಜಾಸ್ತಿ ನಮಗೇನು ಆ ಥರ ಈ ಥರ ಬಕ್ಕಳ ಸ್ಕೂಲ್ ಗಿಲ್ ಕಲ್ತಾರಲ್ರಿ. ಎಡಿಟಿಂಗ್ನು ನನಗೆ ಗೊತ್ತೇ ಇದ್ದಿಲ್ಲ ರೀ. ಆ್ಯಕ್ಚುಲಿ ಎಡಿಟಿಂಗ್ ಹ್ಯಾಂಗೆ ಮಾಡಬೇಕು, ಏನು ಮಾಡ್ಬೇಕು, ಸ್ವಲ್ಪ ಸ್ವಲ್ಪ ಕಲ್ತೀನಿ ರೀ. ಎಷ್ಟು ಆಯ್ತು ಅಟ್ ಮಾಡಿ ಹಾಕಿರ್ತೀನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ ಸ್ನೇಹಿತರೆ. ನಿಮ್ಮ ಸಪೋರ್ಟ್ದು ನನಗೆ ಭಾಳ ಗರ್ಜದ ರೀ. ಯಾಕಂದ್ರೆ ನಿಮ್ದಿಂದ ಬೆಳಿಬೇಕು ಬೆಳಿಬೇಕು ಅನ್ನೋದು ಪದ ಅದು ತೆಗೆದು ಬಿಡ್ತೀನಿ ರೀ. ಅದು ಏನೋ ಬೆಳಿಬೇಕು ಬೆಳಿಬೇಕು ಅದು ಏನು ಇದು ಇಲ್ರಿ. ನಾವು ಬಡವ್ರ ಮಕ್ಕಳು ಭೀ ಸ್ವಲ್ಪ ಮುಂದೆ ಬರಬೇಕು, ಇದು ಮಾಡ್ಬೇಕು ಅನ್ನೋದು ನಮ್ಮದು ಇಚ್ಛೆ ಇರ್ತದೆ ರೀ. ನಿಮ್ಮಿಂದ, ನಿಮ್ಮ ಆಶೀರ್ವಾದದಿಂದ ಇಲ್ಲಿ ಬಂದೀನಿ ರೀ. ಯಾರು ಫಾಲೋ ಮಾಡಿಲ್ಲ ಫಾಲೋ ಮಾಡಿರಿ. ಯಾರು ಹೊಸ ವಿಡಿಯೋ ನೋಡ್ತೀರ ಅವ್ರಿಗೆ ಫಾಲೋ ಮಾಡಿರಿ. ಫೇಸ್ಬುಕ್ದಾಗ, ಇನ್ಸ್ಟಾಗ್ರಾಮ್ದಾಗ ಭೀ ವಿಡಿಯೋ ಹಾಕ್ತಾ ಇರ್ತೀನಿ ರೀ. ಎಲ್ರಿಗೂ ನಮಸ್ಕಾರ ರೀ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಹಿಂದ್ ನಮ್ಮ ಕಲ್ಯಾಣ ಕರ್ನಾಟಕ. ಮತ್ತು ಯಾರೆಲ್ಲ ನಮ್ಮ ಊರಿಗೆಲ್ಲ ಬಂದಿಲ್ಲ ರೀ, ನಮ್ಮ ಊರ ಆಳಂದ್ ತಾಲೂಕು ಜಳಕಿ ಬಿ ಗ್ರಾಮ ರೀ, ಗುಲ್ಬರ್ಗ ಡಿಸ್ಟಿಕ, ಭೋಗೇಶ್ವರ ಜಳಕಿ ರೀ. ನನ್ನ ಹೆಸರು ಏನದಲ್ಲ ರೀ, ಆ ದೇವ್ರ ಹೆಸರು ನನಗೆ ಇಟ್ಟರಿ, ಭೋಗೇಶ್ವರ ಜಳಕಿ ರೀ. ನಮ್ಮ ಜಾತ್ರೆನೂ ಭಾಳ ದೊಡ್ಡದಾತ್ರಿ. ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ ನಮ್ಮ ಜಳಕಿದು ನಮ್ಮ ಭೋಗೇಶ್ವರ ಶ್ರೀ ಪ್ರಸನ್ನ ಭೋಗೇಶ್ವರ ಒಂದು ಇನ್ನೊಂದು ಸ್ಪೆಷಲ್ ಅಂದ್ರೆ ಒಂದು ಉದಾಹರಣೆ ಏನಪ್ಪ ಅಂದ್ರೆ ಭಾಳ ಸತ್ಯವ ದೇವ್ರಿ. ಯಾಕಂದ್ರೆ ಹಾವು ಗೀವು ಕಸ್ತಲ್ರಿ, ಬರೀ ತೀರ್ಥ ಕೊಟ್ಟರೆ ಕಮ್ಮಿ ಆಗಿರ್ತದೆ ರೀ. ಬರೀ ತೀರ್ಥ ಮ್ಯಾಗ ಕಮ್ಮಿ ಆಗಿರ್ತದೆ ರೀ. ಯಾರೆಲ್ಲ ಇದಾಗಿಲ್ಲ ಅಂದ್ರೆ ಏಪ್ರಿಲ್ದಾಗ ಜಾತ್ರೆ ಇರ್ತದೆ ರೀ, ವೃದ್ಧೋತ್ಸವ ಇರ್ತದೆ, ಅವಾಗ ಬರ್ಬೋದು ರೀ. ಮತ್ತು ಖಾಂಡ್ ಇರ್ತದೆ ರೀ, ಅವಾಗೂ ಬರ್ಬೋದು ರೀ. ಭಾಳ ಡೆವಲಪ್ ಅದ ರೀ, ಭಾಳ ದೊಡ್ಡ ಗುಡಿ ಅದ ರೀ ನಮ್ಮದು ಭೋಗೇಶ್ವರ. ಭಾಳ ಪವರ್ಫುಲ್ ಅನ್ನ ರೀ. ನೀವು ಒಂದು ಸರ್ತಿ ಬಂದು ನೋಡಿರಿ ನಮ್ಮ ಊರು ಗುಡಿಗೆ. ಎಲ್ರಿಗೂ ನಮಸ್ಕಾರ ರೀ. ಜೈ ಹಿಂದ್, ಜೈ ಕರ್ನಾಟಕ. इसके लिए उधर बैठने को नहीं दे रहे। हाँ। ಸ್ನೇಹಿತರೆ, ಕಡೆಗೂ ಆರತಿ ಎಲ್ಲ ಮುಗೀತು ನೋಡಿ.